ಗೆಳೆಯರೇ, ಪಂಚಮವೇದ ಚಾನೆಲ್ನ ಇನ್ನೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಪ್ರಶ್ನೆ 1: ಹಸುವಿನ ಹಾಲು ತುಸು ಹಳದಿಯಾಗಿರಲು ಕಾರಣವೇನು? Option A melanin, option B keratin, option C riboflavin, option D ಬುಲಾಸ್. ಸರಿಯಾದ ಉತ್ತರ ಆಪ್ಷನ್ ಸಿ ರೈಬೋಫ್ಲೇವಿನ್. ಪ್ರಶ್ನೆ 2: ಹಂದಿಗೋಡು ರೋಗ ಯಾವ ರಾಸಾಯನಿಕ ಸ್ರವಿಸಿದರೆ ಬರುತ್ತದೆ? Option A endosulfan, option B DDT, option C methane, option D protein. ಸರಿಯಾದ ಉತ್ತರ ಆಪ್ಷನ್ ಎ ಎಂಡೋಸಲ್ಫಾನ್. ಪ್ರಶ್ನೆ 3: ಅತಿ ವೇಗದಲ್ಲಿ ಚಲಿಸುವ ಉಪಗ್ರಹ, ನಕ್ಷತ್ರ, ಗ್ರಹಗಳ ನಡುವಿನ ವೇಗವು ಯಾವ ಪರಿಣಾಮ ಉಪಯೋಗಿಸಿ ಗುರುತಿಸಬಹುದು? ಆಪ್ಷನ್ ಎ ನ್ಯೂಟನ್ನ ನಿಯಮ, ಆಪ್ಷನ್ ಬಿ ಡಾಪ್ಲರ್ ನಿಯಮ, ಆಪ್ಷನ್ ಸಿ ಕೆಲ್ವಿನ್ ನಿಯಮ, ಆಪ್ಷನ್ ಡಿ ಆರ್ಕಿತತ್ವ. ಸರಿಯಾದ ಉತ್ತರ ಬಿ ಡಾಪ್ಲರ್ ನಿಯಮ. ಪ್ರಶ್ನೆ 4: ಇವುಗಳಲ್ಲಿ ಯಾವ ಒಂದು ಲೋಹವು ಸಾಮಾನ್ಯ ತಾಪದಲ್ಲಿ ದ್ರವ ರೂಪದಲ್ಲಿರುತ್ತದೆ? ಆಪ್ಷನ್ ಎ ಪಾದರಸ, option B bromine, option C iodine, option D helium. ಸರಿಯಾದ ಉತ್ತರ ಎ ಪಾದರಸ. ಪ್ರಶ್ನೆ 5: ಕಳ್ಳಬಟ್ಟಿಯಲ್ಲಿರುವ ವಿಷಕಾರಕ ರಾಸಾಯನಿಕ ಯಾವುದು? Option A ethyl alcohol, option B benzyl alcohol, option C methyl alcohol, option D phenol. ಸರಿಯಾದ ಉತ್ತರ ಆಪ್ಷನ್ ಸಿ ಮಿಥೈಲ್ ಆಲ್ಕೋಹಾಲ್. ಪ್ರಶ್ನೆ 6: ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ತನ್ನಾಗಿ ಬದಲಾಯಿಸುವ ಸಾಧನ ಯಾವುದು? Option A motor, option B dynamo, option C radar, option D sonar. ಸರಿಯಾದ ಉತ್ತರ ಆಪ್ಷನ್ ಬಿ ಡೈನಾಮೋ. ಪ್ರಶ್ನೆ 7: ತನ್ನ ವಂಶಸ್ಥ ಪ್ರಾಣಿಗಳನ್ನು ತಿನ್ನುವಂತಹ ಪ್ರಾಣಿಗಳನ್ನು ಏನನ್ನುತ್ತಾರೆ? ಆಪ್ಷನ್ ಎ ಏಕಕೋಶ ಜೀವಿಗಳು, ಆಪ್ಷನ್ ಬಿ ಸಸ್ತನಿಗಳು, ಆಪ್ಷನ್ ಸಿ ಕ್ಯಾನಿಬಾಲ್ಗಳು, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಅಲ್ಲ.
ಸರಿಯಾದ ಉತ್ತರ ಆಪ್ಷನ್ ಬಿ ಸಸ್ತನಿಗಳು. ಪ್ರಶ್ನೆ 8: ನುಣುಪಾದ ಸ್ನಾಯುಗಳು ಈ ಕೆಳಕಂಡ ಯಾವುದರಲ್ಲಿ ಇರುತ್ತದೆ? ಆಪ್ಷನ್ ಎ ರಕ್ತನಾಳ, ಆಪ್ಷನ್ ಬಿ ಚರ್ಮ, ಆಪ್ಷನ್ ಸಿ ಕರಳು, ಆಪ್ಷನ್ ಡಿ ಅಂಗಾಲು. ಸರಿಯಾದ ಉತ್ತರ ಆಪ್ಷನ್ ಬಿ ಚರ್ಮ. ಪ್ರಶ್ನೆ 9: ಪೋಲಿಯೋ ರೋಗವು ಸಾಮಾನ್ಯವಾಗಿ ಯಾವ ಅಂಗದ ದೋಷವಾಗಿರುತ್ತದೆ? ಆಪ್ಷನ್ ಎ ರಕ್ತನಾಳ, ಆಪ್ಷನ್ ಬಿ ಮೂಳೆ, ಆಪ್ಷನ್ ಸಿ ನರ, ಆಪ್ಷನ್ ಡಿ ಯಕೃತ್. ಸರಿಯಾದ ಉತ್ತರ ರಕ್ತನಾಳ. ಪ್ರಶ್ನೆ 10: ವಿದ್ಯುತ್ ಕೆಲಸಗಾರರು ಬಳಸುವ ಬೆಸುಗೆ ವಸ್ತು ಇದರ ಮಿಶ್ರಲೋಹ. ಆಪ್ಷನ್ ಎ ತವರ, ಆಪ್ಷನ್ ಬಿ ತಾಮ್ರ, ಆಪ್ಷನ್ ಸಿ ಸತು, ಆಪ್ಷನ್ ಡಿ ಆಂಟಿಮನಿ. ಸರಿಯಾದ ಉತ್ತರ ಆಪ್ಷನ್ ಎ ತವರ. ಗೆಳೆಯರೇ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.